ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಕುಮಾರಸ್ವಾಮಿ ಅವರು ಮತ್ತು ಆರ್ ಅಶೋಕ್ ಅವರು ದಯಮಾಡಿ ಯೋಚನೆ ಮಾಡಿ ಮಾತಾಡಿ. ನೀವು ನೋಡಿ, ಸಿದ್ದರಾಮಯ್ಯ ಸಾಹೇಬರು ಒಂದೇ ಒಂದು ಬಾರಿ ಕುಮಾರಸ್ವಾಮಿ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡಿರೋದು ಎಲ್ಲಾರು ನೋಡಿದ್ರೆ? ಸಿದ್ದರಾಮಯ್ಯನವರ ಇಡೀ ರಾಜಕೀಯ ಜೀವನದ ಇತಿಹಾಸದಲ್ಲಿ ಅವ್ರ ಟ್ರ್ಯಾಕ್ ರೆಕಾರ್ಡನ್ನು ಗಮನಿಸಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಅವರಿಷ್ಟು ವರ್ಷದ ಜೀವನದಲ್ಲಿ ಅಸಹಾಯಕ ನೊಂದ ಬಡ ಕೋಟ್ಯಾಂತರ ಮಹಿಳೆಯರ ಕಣ್ಣೀರು ಒರೆಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಜಾರಿ ಕೊಟ್ಟಿರ್ತಕ್ಕಂಥವ್ರು. ಕುಮಾರಸ್ವಾಮಿ ಅವರ ವೈಯಕ್ತಿಕ ಬದುಕು ಇಡೀ ಜಗ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಒಂದು ಬಾರಿ ಸಿದ್ದರಾಮಯ್ಯನವರು ಆ ವಿಚಾರನ ಪ್ರಸ್ತಾಪ ಮಾಡಿದಾರ? ಕುಮಾರಸ್ವಾಮಿ ಅವರು ಸ್ಟಾರ್ಟಿಂಗ್ ಹೇಳಿದ್ರು, ಉಪ್ಪು ತಿಂದವರು ನೀರು ಕುಡಿತಾನೆ ಅಂತೇಳಿ, ಅವ್ರದೇ ಬೇರೆ ಕುಟುಂಬ ನಮ್ಮದೇ ಬೇರೆ ಕುಟುಂಬ ಅಂತಕ್ಕಂಥ ಮಾತನಾಡಿದ್ರು. ಕನಿಷ್ಠ ಅದೇ ಮಾತಿಗೆ ಅವ್ರು ಸ್ಟ್ಯಾಂಡ್ ಆಗಿದ್ರೆ ಇಲ್ಲಿವರೆಗೂ ಒಂದಷ್ಟು ಗೌರವನಾದ್ರೂ ಉಳ್ಕತ್ತಿತ್ತು. ಮುಂದೊಂದಿನ ನೀವು ಇದೇ ಆಯ್ತು ಅಂತಂದ್ರೆ ಏನು ತೆನೆ ಹೊತ್ತ ಮಹಿಳೆ ನಿಮ್ಮ ಸಿಂಬಲ್ ಇದೆ, ಆ ತೆನೆ ಹೊತ್ತ ಮಹಿಳೆನೂ ಸಹ ಆ ತೆನೆನ ಕೆಳಗಡೆ ಇಟ್ಬಿಟ್ಟು ಓಡ್ಬಿಡ್ತಾಳೆ. ಸ್ಟ್ರೈಕ್ ಮಾಡ್ತಾರಲ್ಲ ಅವ್ರು ಕೇಳ್ತೀನಿ, ನಮ್ಮದೇ ಮನೆ ಮಕ್ಕಳಿಗೆ ಆ ತರ ದೌರ್ಜನ್ಯ ಆಗಿದ್ರೆ ನೀವು ಇದೇ ಸ್ಟ್ಯಾಂಡ್ ಅಲ್ಲಿ ಈ ತರ ಪ್ರತಿಭಟನೆ ಮಾಡ್ತೀರಾ? ದಯಮಾಡಿ ಯಾರು ನಿಜವಾಗಿಯೂ ಸಹ ಮಹಿಳೆಯರಿಗೆ ದೌರ್ಜನ್ಯ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥದ್ದು ಆಗ್ರಹ. ಆ ಸಂತ್ರಸ್ತೆಗೊಳಗಾಗಿರೋರ ಕುಟುಂಬಸ್ಥರಾಗಿ ನೀವು ಅದನ್ನು ಯೋಚನೆ ಮಾಡಿ ತಪ್ಪಿತಸ್ಥರಿಗೆ ನ್ಯಾಯ ಕೊಡಿಸಿ ಮತ್ತೆ ಅವ್ರ ಶಿಕ್ಷೆ ಮಾಡಿಸಿ. ಇದರಿಂದ ಇನ್ನೊಂದಷ್ಟು ಜನ ಎಚ್ಚೆತ್ಕೋತಾರೆ, ಇಲ್ಲ ಅಂತಂದ್ರೆ ಇಂಥ ಪರಂಪರೆ ಮುಂದುವರಿತದೆ. ನಾವು ಕರ್ನಾಟಕ ಒಂದು ಅಗ್ರಪಂಥೀಯ ರಾಜಕಾರಣಕ್ಕೆ ಹೆಸರಾಗಿರ್ತಕ್ಕಂಥ ರಾಜ್ಯ. ಇತ್ತೀಚೆಗೆ ರಾಷ್ಟ್ರದಲ್ಲಿ ಅಷ್ಟೇ ಅಲ್ಲ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಏನು ಈ ಹಾಸನದಲ್ಲಿ ನಡೆದಿದೆ ಎನ್ನಲಾದಂತಹ ಲೈಂಗಿಕ ದೌರ್ಜನ್ಯದ ವಿಚಾರ ಸದ್ದು ಮಾಡಿ ಕರ್ನಾಟಕದ ಅಗ್ರಪಂಥ ರಾಜಕಾರಣಕ್ಕೆ ಒಂದು ದೊಡ್ಡ ಹಿನ್ನಡೆಯನ್ನು ಉಂಟು ಮಾಡಿದೆ ಅಂತಕ್ಕಂಥದ್ದು ನನ್ನ ಖಚಿತವಾದಂಥ ನಿಲುವು. ಕಾರಣನಾದರೂ ಇಷ್ಟೇ, ಈ ವಿಡಿಯೋಗಳ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಆನಂತರ ಬೆಳವಣಿಗೆಯಲ್ಲಿ ಪರಸ್ಪರ ಎಲ್ಲ ರಾಜಕೀಯ ಪಕ್ಷಗಳು ಕೆಸರೆರಚಾಟಕ್ಕೆ ಮುಂದಾಗಿರ್ತಕ್ಕಂಥದ್ದು ತಪ್ಪು. ಹಾಗಾಗಿ ಎಲ್ಲ ರಾಜಕೀಯ ನಾಯಕರಲ್ಲಿ ನಾವು ಕೈ ಮುಗಿದು ಮನವಿ ಮಾಡೋದಿಷ್ಟೇ, ದಯಮಾಡಿ ಯಾರು ನಿಜವಾಗಿಯೂ ಸಹ ಮಹಿಳೆಯರಿಗೆ ದೌರ್ಜನ್ಯ ಮಾಡಿದ್ದಾರೆ ಅವ್ರಿಗೆ ಶಿಕ್ಷೆ ಆಗಲೇಬೇಕು ಅಂತಕ್ಕಂಥದ್ದು ಆಗ್ರಹ. ಅದರ ಜೊತೆಯಲ್ಲಿ ಈ ಸೂಕ್ಷ್ಮ ಮತ್ತು ಗಂಭೀರ ವಿಚಾರವನ್ನು ಅರಿಯದೆ ಮಹಿಳೆಯರ ವಿಡಿಯೋಗಳನ್ನು ಹೊರಗಡೆ ಬಿಟ್ಟು ಸಾರ್ವಜನಿಕವಾಗಿ ಅವರ ಗೌರವ ಮತ್ತೆ ಧಕ್ಕೆ ತಂದಂಥವ್ರಿಗೂ ಸಹ ಕಠಿಣ ಶಿಕ್ಷೆ ಆಗಬೇಕು ಅಂತಕ್ಕಂಥದ್ದು ನಮ್ಮ ಆಗ್ರಹ.
ಈಗಾಗಲೇ ಪರಸ್ಪರ ರಾಜಕೀಯ ನಾಯಕರು ಒಬ್ಬರ ಮೇಲೆ ಒಬ್ಬರು ಕೆಸರೆರಚಾಟಕ್ಕೆ ಆರೋಪವನ್ನು ಮಾಡ್ಕೊಂಡು ಮುಂದಾಗಿದ್ದಾರೆ. ಅದರಲ್ಲಿ ವಿಶೇಷವಾಗಿ ನೋಡಿದ್ದು ಆರ್ ಅಶೋಕ್ ಅವರು ಮತ್ತು ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರು ಇಬ್ಬರೂ ಸಹ ಗೌರವಯುತವಾದಂಥ ಮತ್ತು ಸ್ಥಾನದಲ್ಲಿರ್ತಕ್ಕಂಥವ್ರು ಮತ್ತು ಹಿರಿಯರು. ಅವರು ಸುಮ್ಮನೆ ಗಾಳಿಯಲ್ಲಿ ಗುಂಡಾರಿಸ್ತಕ್ಕಂಥ ರೀತಿಯಲ್ಲಿ ಬೀಸಿ ಹೇಳಿಕೆಯನ್ನು ಕೊಟ್ಟೋದ್ರ ಮೂಲಕ ತನಿಖೆಯ ದಿಕ್ಕನ್ನೇ ಬದಲಾಯಿಸಿ ಏನು ಮೂಲ ಅಪರಾಧ ಲೈಂಗಿಕ ದೌರ್ಜನ್ಯ ಅದನ್ನು ಮರಮಾಚಿ ಆ ನಂತರದ ಬೇರೆ ವಿಚಾರಗಳನ್ನು ಮುನ್ನೆಲೆಗೆ ತರ್ತಾ ಇರ್ತಕ್ಕಂಥದ್ದನ್ನು ನೋಡಿದ್ರೆ ನಿಜಕ್ಕೂ ನಮಗೆ ನಾಚಿಕೆ ಆಗ್ತಾ ಇದೆ. ದಯಮಾಡಿ ಕುಮಾರಸ್ವಾಮಿ ಅವ್ರಿಗೆ ಹೇಳೋದಿಷ್ಟೇ, ಮತ್ತು ಆರ್ ಅಶೋಕ್ ಅವರು ಸಿದ್ದರಾಮಯ್ಯನವರ ಹೆಸರನ್ನ ತಂದಿದ್ದಾರೆ. ಈ ರಾಜ್ಯ ನೋಡಿ, ಸಿದ್ದರಾಮಯ್ಯನವರ ಇಡೀ ರಾಜಕೀಯ ಜೀವನದ ಇತಿಹಾಸದಲ್ಲಿ ಅವ್ರ ಟ್ರ್ಯಾಕ್ ರೆಕಾರ್ಡನ್ನು ಗಮನಿಸಿದ್ರೆ ನಿಮ್ಗೆ ಗೊತ್ತಾಗ್ತದೆ. ಅವರಿಷ್ಟು ವರ್ಷದ ಜೀವನದಲ್ಲಿ ಅಸಹಾಯಕ ನೊಂದ ಬಡ ಕೋಟ್ಯಾಂತರ ಮಹಿಳೆಯರ ಕಣ್ಣೀರೋಸ್ತಕ್ಕಂಥ ಕಾರ್ಯಕ್ರಮಗಳನ್ನ ಜಾರಿಗೆ ಕೊಟ್ಟಿರ್ತಕ್ಕಂಥವ್ರು. ಒಬ್ಬ ಹೆಣ್ಣಿನ ಅಥವಾ ಮಹಿಳೆಯರ ಮಾನ ಪ್ರಾಣ ಮತ್ತು ಗೌರವದ ವಿಚಾರಗಳನ್ನು ಪಣಕ್ಕಿಟ್ಟು ರಾಜಕೀಯ ಮಾಡಬೇಕಾದಂತಹ ದುಸ್ಥಿತಿ ಸಿದ್ದರಾಮಯ್ಯನವ್ರಿಗೆ ಬಂದಿಲ್ಲ. ಹಾಗಾಗಿ ಸಿದ್ದರಾಮಯ್ಯನವ್ರ ಬಗ್ಗೆ ಮಾತಾಡಬೇಕು ಅಂತಂದರೆ ಕುಮಾರಸ್ವಾಮಿ ಅವರು ಮತ್ತು ಆರ್ ಅಶೋಕ್ ಅವರು ದಯಮಾಡಿ ಯೋಚನೆ ಮಾಡಿ ಮಾತಾಡಿ, ಸುಮ್ಮನೆ ಈ ಥರ ಬೀಸು ಹೇಳಿಕೆಗಳನ್ನ ಕೊಡಬೇಡಿ. ನೀವು ಸಹ ಗೌರವಯುತ ಸ್ಥಾನದಲ್ಲಿರ್ತಕ್ಕಂಥವ್ರು ಅಂತಕ್ಕಂಥದ್ದೊಂದು ಕಿವಿ ಮಾತನ್ನು ಹೇಳ್ತೀರಿ. ಕುಮಾರಸ್ವಾಮಿ ಅವ್ರಿಗೆ ಯಾಕೋ ಅಂತ ಗೊತ್ತಿಲ್ಲ, ಇದಕ್ಕೆಲ್ಲ ನಮಗನ್ಸ್ತದೆ ಮೇಲ್ನೋಟಕ್ಕೆ ಜನ ಮಾತಾಡ್ತಾ ಇದ್ದಾರೆ. ಏನು ಒಂದು ಹಿಂದುಳಿದ ವರ್ಗಕ್ಕೆ ಸೇರಿದಂಥ ಕುರುಬ ಸಮುದಾಯದ ಒಬ್ಬ ನಾಯಕ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿ ಆದಲ್ಲ ಅನ್ನೋದನ್ನು ಸಹಿಸ್ಕೊಳ್ಳೋಕ್ಕಾಗದೇ ಇರತಕ್ಕಂಥ ಪಟ್ಟಭದ್ರ ಹಿತಾಸಕ್ತಿಗಳು ಮತ್ತು ಪ್ರಬಲ ಜಾತಿಗಳು ನಿರಂತರವಾಗಿ ಅವ್ರ ವಿರುದ್ಧ ಅಪಪ್ರಚಾರವನ್ನು ಮತ್ತು ಟೀಕೆಗಳನ್ನು ಮತ್ತು ನಿಂದನೆಗಳನ್ನು ಮಾಡ್ತಾ ಇದ್ದಾರೆ. ಕುಮಾರಸ್ವಾಮಿ ಅವರು ನೋಡಿ, ಸಿದ್ದರಾಮಯ್ಯವರು ಧರಿಸಿದಂತಹ ವಾಚಿಂದ ಹಿಡಿದು ಅವ್ರ ಮೇಲೆ ವೈಯಕ್ತಿಕವಾಗಿ ದಾಳಿ ಮಾಡ್ತಾರೆ. ಮತ್ತು ಇನ್ನೊಂದು ಕಡೆ ಹೇಳ್ತಾರೆ, 12 ಗಂಟೆ ಆದ್ಮೇಲೆ ಸಿದ್ದರಾಮಯ್ಯನವ್ರು ಎಲ್ಲಿಗೆ ಹೋಗ್ತಾರೆ ಅಂತ ಅನ್ನೋದು ನಮಗೆ ಗೊತ್ತಿಲ್ವಾ ಅಂತ ಅಂದ್ಬಿಟ್ಟು ಅದನ್ನು ಹೇಳಿದ್ರು. ಇತ್ತೀಚೆಗೆ ಈ ಆರೋಪ ಬಂದ ಮೇಲೆ, ಈ ಲೈಂಗಿಕ ಹಗರಣದ ವಿಡಿಯೋಗಳೆಲ್ಲ ಬಂದ ಮೇಲೆ ಯಾವ ಥರ ನಿಮ್ಮ ಅವರ ಮಗ ರಾಕೇಶ್ ಸಿದ್ದರಾಮಯ್ಯನವರು ಮರಣ ನಿಧನ ಆದ್ರಲ್ಲ, ಆ ವಿಚಾರನ ಮುನ್ನೆಲೆಗೆ ತಗೊಂಡ್ಬಂದರೆ ಈ ರೀತಿ ಸಿದ್ದರಾಮಯ್ಯನವರು ವೈಯಕ್ತಿಕ ಜೀವನದ ವಿಚಾರಗಳನ್ನ ಮುನ್ನೆಲೆಗೆ ತಂದು ಅವ್ರ ಹೆಸರಿಗೆ ಮಸಿ ಬೆಳೆಯತಕ್ಕಂಥ ಕೆಲಸ ಮಾಡಿದ್ದಾರೆ. ನೀವು ನೋಡಿ, ಸಿದ್ದರಾಮಯ್ಯ ಸಾಹೇಬರು ಒಂದೇ ಒಂದು ಬಾರಿ ಕುಮಾರಸ್ವಾಮಿ ಅವರ ವೈಯಕ್ತಿಕ ಬದುಕಿನ ಬಗ್ಗೆ ಮಾತಾಡಿರೋದು ಎಲ್ಲಾರು ನೋಡಿದರೆ. ಅವ್ರದ್ದೇನಿದ್ರು ಸೈದ್ಧಾಂತಿಕ ರಾಜಕಾರಣ, ರಾಜಕೀಯಕ್ಕೋಸ್ಕರ ವಿರೋಧ ಮಾಡಿದ್ದಾರೆ, ಆ ಕುಟುಂಬನ ವಿರೋಧ ಮಾಡ್ತಿದ್ದಾರೆ, ಮತ್ತೆ ಅದನ್ನು ರಾಜಕೀಯವಾಗಿ ಎದುರಿಸಿದ್ದಾರೆ. ಯಾವತ್ತೂ ಸಹ ಕುಮಾರಸ್ವಾಮಿ ಅವರ ವೈಯಕ್ತಿಕ ಬದುಕು ಇಡೀ ಜಗ ರಾಜ್ಯಕ್ಕೆ ಗೊತ್ತಿರ್ತಕ್ಕಂಥದ್ದು. ಒಂದು ಬಾರಿ ಸಿದ್ದರಾಮಯ್ಯನವರು ಆ ವಿಚಾರನ ಪ್ರಸ್ತಾಪ ಮಾಡಿದ್ದಾರೆ. ಇದು ಸಿದ್ದರಾಮಯ್ಯ ಅವ್ರಿಗೂ ಮತ್ತೆ ಕುಮಾರಸ್ವಾಮಿ ಅವ್ರಿಗೂ ಇರ್ತಕ್ಕಂಥ ವ್ಯತ್ಯಾಸ. ಹಾಗಾಗಿ ಇಂಥ ಗಂಭೀರ ವಿಚಾರಗಳಲ್ಲಿ ದಯಮಾಡಿ ಕುಮಾರಸ್ವಾಮಿ ಅವರು ರಾಜಕಾರಣ ಮಾಡಬಾರ್ದು. ಕುಮಾರಸ್ವಾಮಿ ಅವರು ಸ್ಟಾರ್ಟಿಂಗ್ ಹೇಳಿದ್ರು, ಉಪ್ಪು ತಿಂದವರು ನೀರು ಕುಡಿತಾನೆ ಅಂತೇಳಿ, ಅವ್ರದೇ ಬೇರೆ ಕುಟುಂಬ ನಮ್ಮದೇ ಬೇರೆ ಕುಟುಂಬ ಅಂತಕ್ಕಂಥ ಮಾತನ್ನ ಆಡಿದ್ರು. ಕನಿಷ್ಠ ಅದೇ ಮಾತಿಗೆ ಅವ್ರು ಸ್ಟ್ಯಾಂಡ್ ಆಗಿದ್ರೆ ಇಲ್ಲಿವರೆಗೂ ಒಂದಷ್ಟು ಗೌರವನಾದ್ರೂ ಉಳ್ಕತ್ತಿತ್ತು. ಅದಾದ್ಮೇಲೆ ಅವರು ನಡ್ಕೊಂಡ್ರಲ್ಲ, ಏನು ಪ್ರಭಾವಿಗಳು ಅನ್ನೋ ಕಾರಣಕ್ಕೋಸ್ಕರ ಇಲ್ಲ ಪ್ರಬಲ ಸಮುದಾಯಕ್ಕೆ ಸೇರಿದೀವಿ ಅನ್ನೋ ಕಾರಣಕ್ಕೋಸ್ಕರ ಶಿಕ್ಷೆ ಮತ್ತೆ ತನಿಖೆ ಇಂಥವ್ರೇ ಮಾಡಬೇಕು, ಮತ್ತೆ ಶಿಕ್ಷೆ ನಿರ್ಧಾರ ಮಾಡೋದಂಥದ್ದಲ್ಲ, ಇದು ತಪ್ಪಿನ ಬೆಳವಣಿಗೆ. ನಾವು ಕುಮಾರಸ್ವಾಮಿ ಅವರು ಕೈ ಮುಗಿದು ಮನವಿ ಮಾಡೋದು ಇಷ್ಟೇ. ಇಷ್ಟಕ್ಕೂ ಇಲ್ಲಿ ಅತ್ಯಾಚಾರಕ್ಕೊಳಗಾಗಿರೋರಾದ್ರೂ ಯಾರು? ಸರ್ಕಾರದ ಆಯಕಟ್ಟಿನ ಹುದ್ದೆಯಲ್ಲಿರ್ತಕ್ಕಂಥ ಮಹಿಳೆಯರು, ಅದರ ಜೊತೆಯಲ್ಲಿ ಅವರದೇ ಪಕ್ಷದ JDS ಪಕ್ಷದ ಕಾರ್ಯಕರ್ತರು ಮತ್ತು JDS ಪಕ್ಷದಿಂದ ಆಯ್ಕೆ ಆಗಿರ್ತಕ್ಕಂಥ ಸ್ಥಳೀಯ ಸಂಸ್ಥೆಗಳ ಜನಪ್ರತಿನಿಧಿಗಳು ಈ ತರ ದೌರ್ಜನ್ಯಕ್ಕೊಳಗಾಗಿರೋದು. ಹಾಗಾಗಿ ಅವರದ್ದಾಗಿರ್ತಕ್ಕಂಥ ದೌರ್ಜನ್ಯಕ್ಕೆ ಇವರು ಒಬ್ಬರ JDS ಪಕ್ಷದ ಕಟ್ಟಾಳಾಗಿ ಅವ್ರಿಗೆ ನ್ಯಾಯ ಕೊಡಿಸ್ತಕ್ಕಂಥ ನಿಟ್ಟಿನಲ್ಲಿ ಕುಮಾರಸ್ವಾಮಿ ಅವರು ಹೋರಾಟ ಮಾಡಬೇಕು. ಇನ್ನು ಮುಂದೆ ಆ ಪಕ್ಷದ ಮಹಿಳೆಯರಿಗೆ, ಕಾರ್ಯಕರ್ತೆಯರಿಗೆ ಈ ತರ ದೌರ್ಜನ್ಯ ಆಗದ ರೀತಿಯಲ್ಲಿ ಅವ್ರಿಗೆ ರಕ್ಷಣೆ ಕೊಡಬೇಕು, ಅವ್ರನ್ನ ಧೈರ್ಯ ತುಂಬಬೇಕು. ಅದನ್ನು ಬಿಟ್ಬಿಟ್ಟು ಇವರು ಮಾಡೋ ಕೃತ್ಯ ಏನಿದೆ ಲೈಂಗಿಕ ದೌರ್ಜನ್ಯ, ಅದನ್ನ ಪ್ರಧಾನವಾಗಿ ಇರೋದನ್ನ ಮರೆಮಾಚಿ ಬೇರೆ ಎಲ್ಲ ವಿಚಾರಗಳನ್ನ ಮಾಡ್ತಾ ಇದ್ದಾರೆ. ಮುಂದೊಂದಿನ ನೀವು ಇದೇ ಆಯ್ತು ಅಂತಂದ್ರೆ ಏನು ತೆನೆ ಹೊತ್ತ ಮಹಿಳೆ ನಿಮ್ಮ ಸಿಂಬಲ್ ಇದೆ, ಆ ತೆನೆ ಹೊತ್ತ ಮಹಿಳೆನೂ ಸಹ ಆ ತೆನೆನ ಕೆಳಗಡೆ ಇಟ್ಬಿಟ್ಟು ಓಡ್ಬಿಡ್ತಾಳೆ. ಹಾಗಾಗಿ ಇದನ್ನೆಲ್ಲ ಕಾರ್ಟೂನ್ ಎಲ್ಲ ನಾವು ನೋಡಿದ್ದೀವಿ. ಈ ತರ ಸನ್ನಿವೇಶಕ್ಕೆ ಅವರು ಮುಂದಾಗಬಾರ್ದು. ದಯಮಾಡಿ ಈ ವಿಚಾರದಲ್ಲಿ ಎಲ್ಲಾ ರಾಜಕೀಯ ಪಕ್ಷದವರಲ್ಲಿ ನಾನು ಆಗ್ರಹಪೂರ್ವಕವಾಗಿ ಮನವಿ ಮಾಡೋದಿಷ್ಟೇ, ನಿಷ್ಪಕ್ಷಪಾತವಾದಂತ ತನಿಖೆಗೆ ಎಲ್ಲರೂ ಸಹ ಸಹಕಾರ ಕೊಡಬೇಕು. ತಪ್ಪಿತಸ್ಥರಿಗೆ ಮತ್ತೆ ವಿಡಿಯೋ ಹರಿಬಿಟ್ಟವರಿಗೆ ಶಿಕ್ಷೆ ಆಗ್ಬೇಕು ಅಂತಕ್ಕಂಥದ್ದು ನಮ್ಮ ಒಕ್ಕೊರಲಿನ ಆಗ್ರಹ. ಈಗ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಯಾರು ವಿಡಿಯೋ ಮಾಡ್ಕೊಳ್ಳಿ ಅಂತ ಹೇಳಿಲ್ಲ, ಅವರೇ ಸ್ವಯಂಕೃತವಾಗಿ ಮಾಡ್ಕೊಂಡ್ರು. ಅದನ್ನ ಅವರ ಸ್ನೇಹಿತರಾಗಿರ್ಬೋದು ಮತ್ತೆ ಅವ್ರ ಸಹಪಾಠಿಗಳು ಆಗಿರ್ಬೋದು, ಅವ್ರ ಮಧ್ಯೆ ಬಂದಂತ ಬಿರುಕಿನಿಂದ ಅದು ಹೊರಗಡೆ ಬಂದಿರತಕ್ಕಂಥದ್ದು. ಹಾಗಾಗಿ ಅವರು ಯಾವ ತರ ತಮ್ಮ ಅಧಿಕಾರದ ಬಳಸ್ಕೊಂಡು ದುರುಪಯೋಗ ಮಾಡ್ಕೊಂಡು ಮತ್ತೆ ಆಮಿಷವನ್ನ ಒಡ್ಡಿ ಏನು ದೌರ್ಜನ್ಯ ಮಾಡಿದ್ದಾರೆ ಅದು ಮೊದಲನೇ ಅಪರಾಧ. ಆನಂತರ ಅದರ ಸೂಕ್ಷ್ಮತೆಯನ್ನ, ಗಂಭೀರತೆಯನ್ನ ಅರಿದೆ ಆ ರಾ ವಿಡಿಯೋಗಳನ್ನು ಹೊರಗಡೆ ಬಿಟ್ರಲ್ಲ, ಅದು ಸಹ ಎರಡನೇ ಅಪರಾಧ. ಹಾಗಾಗಿ ಇಬ್ಬರಿಗೂ ಶಿಕ್ಷೆ ಆಗ್ಬೇಕು. ಆದ್ರೆ ಮುಂದ್ಗಡೆ ಅದನ್ನ ಹೊರಗಡೆ ತಂದವ್ರಿಗೆ ಮಾತ್ರ ಶಿಕ್ಷೆ ಆಗ್ಬೇಕು ಅಂತ ಅನ್ನೋ ರೀತಿಯಲ್ಲಿ ಅದನ್ನ ಬೇರೆಯವರ ಅದೇನೋ ಕೋತಿ ತಾತಿಂದು ಮೇಕೆ ಮೂತಿಗೊರ್ಸ್ತಿತ್ತಂತಲ್ಲ, ಆ ರೀತಿ ಬರೀ ಹೊರಗಡೆ ಬಿಟ್ಟವ್ರು ಮಾತ್ರ ತನಿಖೆ, ಇವ್ರ ಕಾರಣ, DK Shivakumar ಕಾರಣ, ಸಿದ್ದರಾಮಯ್ಯ ಅವ್ರ ಕಾರಣ, ಕಾಂಗ್ರೆಸ್ ಅವ್ರ ಕಾರಣ ಅಂತೇಳಿ ಇಡೀ ಪ್ರಕರಣದ ಗಂಭೀರತೆಯನ್ನು ಈ ಕಡೆ ತಿರುಗಿಸಿ ಅದರಿಂದ ರಾಜಕೀಯ ಸಿಂಪತಿಯನ್ನ ಪಡ್ಕೊಂಡು ತಾವು ಮತ್ತೆ ಇನ್ನೊಂದು ಬಾರಿ ಅದನ್ನ ರಾಜಕೀಯ ಗೇನ್ಗೋಸ್ಕರ ಬಳಸ್ಕೋಬಹುದು ಅಂತಕ್ಕಂಥ ಈ ಕೆಟ್ಟ ಮನಸ್ಥಿತಿ ಇದೆಯಲ್ಲ, ಅದರಿಂದ JDS ಪಕ್ಷದ ನಾಯಕರು ಹೊರಗಡೆ ಬರಬೇಕು. ನಿಮ್ಮದೇ ಪಕ್ಷದ ಕಾರ್ಯಕರ್ತರಿಗೆ ಈ ತರ ಆಗಿರೋ ಸ್ಟ್ರೈಕ್ ಮಾಡ್ತಾರಲ್ಲ, ಅವ್ರು ಕೇಳ್ತೀನಿ, ನಮ್ಮದೇ ಮನೆ ಮಕ್ಕಳಿಗೆ ಆ ತರ ದೌರ್ಜನ್ಯ ಆಗಿದ್ರೆ ನೀವು ಇದೇ ಸ್ಟ್ಯಾಂಡ್ ಅಲ್ಲಿ ಈ ತರ ಪ್ರತಿಭಟನೆ ಮಾಡ್ತೀರಾ? ಆ ಸಂತ್ರಸ್ತೆಗೆ ಒಳಗಾಗಿರೋರ ಕುಟುಂಬಸ್ಥರಾಗಿ ನೀವು ಅದನ್ನ ಯೋಚನೆ ಮಾಡಿ ತಪ್ಪಿತಸ್ಥರಿಗೆ ನ್ಯಾಯ ಕೊಡಿಸಿ ಮತ್ತೆ ಅವ್ರ ಶಿಕ್ಷೆ ಮಾಡಿಸಿ. ಇದರಿಂದ ಇನ್ನೊಂದಷ್ಟು ಜನ ಎಚ್ಚೆತ್ಕೋತಾರೆ, ಇಲ್ಲ ಅಂತಂದ್ರೆ ಇಂಥ ಪರಂಪರೆ ಮುಂದುವರಿತದೆ ಅಂತಕ್ಕಂಥ ಮಾತನ್ನು.